ರಾಜಧಾನಿ Bengaluru ಇನಲ್ಲಿ ನಿಲ್ತಾ ಇಲ್ಲ ಪುಂಡರ ಅಟ್ಟಹಾಸ, ಲಗಾಮು ಹಾಕ್ತಾ ಇಲ್ಲ ಪೊಲೀಸರು, ಮುಂದುವರಿತಾನೆ ಇವೆ ಕೃತ್ಯಗಳು. ಯಾವಾಗ ಬ್ರೇಕ್ ಹಾಕ್ತೀರಾ? ಮತ್ತೇರುವ ಮತ್ತೇರುವವರೆಗೂ ಕುಡಿತ, ಬಾಟಲಿಗಳ ಎಸೆತ, ಪುಂಡರಿಗಳ ಹಾವಳಿಗೆ ಬೆಚ್ಚಿ ಬಿದ್ದಿದ್ದಾರೆ ಪಿಜಿ ಯುವತಿಯರು. ಪೊಲೀಸರು ಇಂತಹ ಕಿಡಿಗೇಡಿಗಳಿಗೆ ಬ್ರೇಕ್ ಹಾಕ್ಬೇಕು, ಲಗಾಮು ಹಾಕ್ಬೇಕು. ರಾಜಧಾನಿ Bengaluru ಇನಲ್ಲಿ ಇಲ್ಲಿವರೆಗೂ ಕೂಡ ಇಂತಹ ಪುಂಡರಿಗೆ ತಕ್ಕ ಪಾಠವನ್ನ ಕಲ್ಸೋದ್ರಲ್ಲಿ ಪೊಲೀಸರು ಎಲ್ಲೋ ಒಂದ್ ಕಡೆ ಹಿಂದೇಟನ್ನ ಹಾಕ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಎಸ್, ಗಮನಿಸ್ತಾ ಇದ್ರ ದೃಶ್ಯಗಳನ್ನ. Bengaluru ಇನಲ್ಲಿ ಯಾವ ಲೆವೆಲ್ಗೆ ಈ ಪುಂಡಾಟಿಕೆ ನಡೆಸ್ತಾ ಇದ್ದಾರೆ ನೋಡಿ. ಆ ಬೈಕ್ ಏನಾದ್ರೂ ಮಾಡ್ತಿತ್ತ ಆತನಿಗೆ? ಮನೆ ಮುಂದೆ ನಿಲ್ಲಿಸಿದಂತಹ ಬೈಕ್ಗಳನ್ನ ಬೀಳಿಸಿ ವಿಕೃತಿಯನ್ನ ಮಾಡ್ತಾ ಇದ್ದಾನೆ. ಗಂಟ್ಲು ಪೂರ್ತಿ ಕುಡಿದು ಬಿಡೋದು, ಈ ರೀತಿ ಅನಾಚಾರಗಳನ್ನು ಮಾಡ್ಕೊಂಡು ಹೋಗೋದು. ಅಲ್ಲೇ ಪಕ್ಕದಲ್ಲೇ ಲೇಡೀಸ್ ಪಿ ಜಿ ಇದೆ. ಏನಾದ್ರೂ ಬೇರೆ ಕೃತ್ಯ ನಡೆದಿದ್ರೆ ಏನ್ ಮಾಡ್ಬೇಕಿತ್ತು? ಪೊಲೀಸರು ರೌಂಡ್ಸ್ ಹೋಗಲ್ವಾ ಇಂತಹ ಸಂದರ್ಭದಲ್ಲಿ? ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತು ಹದಿನೈದು ಬೈಕ್ಗಳನ್ನು ಬೀಳ್ಸ್ಕೊಂಡು ಹೋಗ್ತಾ ಇದ್ದಾನೆ. ಯಾಕೆ ಪೊಲೀಸರು ಇಂಥವರನ್ನ ಎಡೆಮುರಿ ಕಟ್ಟೋದಿಲ್ಲ ಹಾಗಾದ್ರೆ? ಎಸ್, ಗಮನಿಸ್ತಾ ಇದ್ದೀರಾ ನೋಡಿ, ಮನೆ ಮುಂದೆ ನಿಲ್ಸಿರುವಂತಹ ಬೈಕ್ ಆಲ್ಮೋಸ್ಟ್ ಹತ್ತದ್ನೈದು ಬೈಕ್ಗಳನ್ನ ಹಂಗೆ ಬೀಳ್ಸ್ಕೊಂಡು ಹೋಗ್ತಾ ಇದ್ದಾನೆ ಆ ಕಿಡಿಗೇಡಿ. ಎಸ್, ಮನೆ ಮುಂದೆ ನಿಂತಿದ್ದ ಬೈಕ್ಗಳನ್ನ ರಸ್ತೆಗೆ ಬೀಳಿಸಿ ವಿಕೃತಿಯನ್ನ ಮೆರೆದಿದ್ದಾನೆ. ಕುಡಿದ ಅಮಲಿನಲ್ಲಿ ನಿಂತಿದ್ದ ಬೈಕ್ಗಳನ್ನ ಬೀಳಿಸಿ ಹುಚ್ಚಾಟವನ್ನ ಮೆರೆದಿದ್ದಾರೆ. ಈ ಘಟನೆ Bengaluru ಇನ ಪ್ರಕಾಶ್ ನಗರದ ಕುವೆಂಪು ಮೆಟ್ರೋ ಸ್ಟೇಷನ್ ಬಳಿ ನಡೆದಿರುವಂತದ್ದು. Bengaluru ಇನ ಪ್ರಕಾಶ್ ನಗರದಲ್ಲಿ ಕಿಡಿಗೇಡಿಯಿಂದ ಈ ಕೃತ್ಯ ನಡೆದಿದೆ. ಮಹಿಳಾ ಪಿಜಿ ಎದುರು ನಿಲ್ಲಿಸಿದಂತಹ ಸ್ಕೂಟಿಯನ್ನ ಬೀಳಿಸಿ ಕಿಡಿಗೇಡಿ ವಿಕೃತಿಯನ್ನ ಮೆರೆದಿರುವಂತಹ ದೃಶ್ಯಗಳು ನಮ್ಮ ರಾಜ್ ನ್ಯೂಸ್ಗೆ ಲಭ್ಯ ಆಗಿದೆ. ಒಂದಲ್ಲ ಎರಡಲ್ಲ ಕಣ್ರಿ, ಹತ್ತದ್ನೈದು ಬೈಕ್ಗಳು. ಇಂಥವರನ್ನ ತಡ್ಕೊಂಡ್ರೆ ಹೆಂಗೆ ಅಂತ ಅಲ್ಲಿನ ಆ ಬೈಕ್ ಓನರ್ಗಳೇ ಅವರೇ ನಿಲ್ಸ್ಕೊಳ್ತಾ ಇದ್ದಾರೆ ಗಾಡಿಗಳನ್ನ. ಇಂತಹ ಸಂದರ್ಭದಲ್ಲಿ ಪೊಲೀಸರು ಯಾಕೆ ಬರೋದಿಲ್ಲ ಘಟನಾ ಸ್ಥಳಗಳಿಗೆ? ರೌಂಡ್ಸ್ ಯಾಕೆ ಬರೋದಿಲ್ಲ ಹಾಗಾದ್ರೆ? ನೀವು ರೌಂಡ್ಸ್ ಬರೋದಿಲ್ಲ, ಇಂಥವ್ರನ್ನ ಲೂಸ್ ಬಿಟ್ಟು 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 ಹಿಂಗೆ ಆಗಿರೋದು. ಯಾರೇನ್ ಮಾಡ್ತಾರೆ ಯಾರೇನ್ ಮಾಡ್ತಾರೆ ಅಂತಾನೆ ಹಿಂಗಾಗ್ತಾ ಇರೋದು. Bengaluru ಇನ ಪ್ರಕಾಶ್ ನಗರದ ಕುವೆಂಪು ಮೆಟ್ರೋ ಸ್ಟೇಷನ್ ಬಳಿ ಕಿಡಿಗೇಡಿಯೊಬ್ಬ ರಾತ್ರಿ ಕುಡಿದ ಮತ್ನಲ್ಲಿ ಮನೆ ಮುಂದೆ ನಿಲ್ಲಿಸಿದಂತ ಬೈಕ್ಗಳನ್ನ ಬೀಳಿಸಿದ್ದಾನೆ. ಬಳಿಕ ಪಿಜಿ ಬಳಿ ನಿಲ್ಲಿಸಿದ ಬೈಕ್ಗಳನ್ನು ಕೂಡ ಕಲ್ಲಿನಲ್ಲಿ ಒದ್ದು ಬೀಳಿಸಿದ್ದಾನೆ. ಸದ್ಯ ಕಿಡಿಗೇಡಿ ನಡೆಸಿರುವಂತಹ ದೃಶ್ಯಗಳು ಈಗ ನಮ್ಮ ಸಿಸಿ ನಮ್ಮ ರಾಜನೀತಿಗೆ ಲಭ್ಯ ಆಗಿದೆ. ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿರುವಂತದ್ದು. ಒಟ್ಟಾರೆಯಾಗಿ ಪ್ರಶ್ನೆ ಇಷ್ಟೇ, ಆ ಬೈಕ್ ಏನ್ ಮಾಡಿದ್ವು ಈತನಿಗೆ? ಕುಡಿದ ಮತ್ತಿನಲ್ಲಿ ಮಹಿಳಾ ಪಿಜಿ ಎದುರುಗಡೆನೆ ಈ ಘಟನೆ ಸಂಭವಿಸಿರುವಂತದ್ದು.